ದಾಸೋಹ ದಿನ ಸರ್ಕಾರದಿಂದ ಯಾವ ರೀತಿ ಆಚರಣೆ ಆಗತ್ತೆ ದಾಸೋಹ ದಿನ ಯಾವ ರೀತಿಯಾಗಿ ಆಚರಣೆ ಯಾವ ಸ್ವರೂಪದಲ್ಲಿ ಆಚರಣೆ ಆಗತ್ತೆ ಅಂತ ದಾಸೋಹ ದಿನ ಸರ್ಕಾರ ಇವತ್ತು ಜನವರಿ ಇಪ್ಪತ್ತೊಂದನ್ನ ದಾಸೋಹ ದಿನ ಅಂತ ಅನೌನ್ಸ್ ಮಾಡಿತ್ತು ಯಾರು ಸರ್ಕಾರ ಬಿಜೆಪಿ ಗೌರ್ಮೆಂಟ್ ಗೊತ್ತಿಲ್ಲ ಹಿಂದಿನ ಸರ್ಕಾರ ಮಾಡಿದ್ರೆ ನಾವು ಗೊತ್ತಿಲ್ಲ ನನಗೆ ಹಿಂದಿನ ಸರ್ಕಾರ ಮಾಡಿರೋದು ಐ ಡು ನಾಟ್ ನೋ ಯಾವಾಗ ಮಾಡಿದ್ರು ಯಾವ ಸಂದರ್ಭದಲ್ಲಿ ಮಾಡಿದ್ರು ಯಾತಕ್ಕೋಸ್ಕರ ಮಾಡಿದ್ರು ಗೊತ್ತಿಲ್ಲ ನನಗೆ ನೋಡಿ ವಿಚಾರ ಮಾಡ್ತೀನಿ ಆಮೇಲೆ ದೇವಾಲಯಗಳಲ್ಲಿ ವಿಶೇಷವಾಗಿ ಪೂಜೆ ಇಲಾಖೆ ಮುಜರಾಯಿ ಇಲಾಖೆ ಮಾಡ್ತಾ ಇದ್ದ ನಾನು ಇಲ್ಲಿ ಒಂದು ಮಹದೇವಪುರ ಕಾನ್ಸ್ಟಿಟ್ಯನ್ಸಿನಲ್ಲಿ ಶ್ರೀರಾಮ ದೇವಸ್ಥಾನ ಹೊಸ ಕಟ್ಟಿರೋದನ್ನು ಉದ್ಘಾಟನೆ ಮಾಡ್ತಾ ಇದ್ದೆ ಮಹದೇವಪುರ ಕಾನ್ಸ್ಟಿಟ್ಯನ್ಸಿನಲ್ಲಿ ಬೆಂಗಳೂರಿನಲ್ಲಿ ಮಾದೇವ್ ಒಂದು ಶ್ರೀರಾಮ ದೇವರ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿ ಏನಪ್ಪ ಗೊತ್ತಿಲ್ಲ ನನಗೆ ಏನ್ ಮಾಡ್ತಾರೆ ನಾನು ಮಾಡ್ತಾ ಇದ್ದೀನಿ ಅವ್ರು ಕರೆದವ್ರೇ ನಾನು ಹೋಗ್ತಾ ಇದ್ದೀನಿ ರಜೆ ಘೋಷಣೆ ಮಾಡಲ್ಲ ತಮಿಳ್ನಾಡಿನಲ್ಲಿ ರಾಮ್ಲಲ್ಲಾ ಉದ್ಘಾಟನೆ ಲೈವ್ ನ ನಿಷೇಧ ಮಾಡಿದೆ ಸರ್ ಏನು ತಮಿಳ್ನಾಡಿನಲ್ಲಿ ನಾನು ತಮಿಳ್ನಾಡಿನ ಬಗ್ಗೆ ನಾನು ಯಾಕೆ ಮಾತಾಡ್ಲಿ ಇಲ್ಲಪ್ಪ ನಾನು ಅದು ಏನ್ ಹೇಳಿ ಈಗ ನಾವು ಒಂದ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಎಂ ಎಸ್ ಪಿ ಗಿಂತ ಜಾಸ್ತಿ ಕೊಡ್ತೀವಿ ರಾಜ್ಯ ಸರ್ಕಾರದಿಂದ ಅಂತ ಹೇಳಿದ್ದು ಆಮೇಲೆ ನಮ್ಮ ರಾಜಣ್ಣ ಅವರು ಮತ್ತೆ ಪರಮೇಶ್ವರ ಅವರು ಇವರೆಲ್ಲ ಕೂಡ ಇನ್ನೂ ಸ್ವಲ್ಪ ಜಾಸ್ತಿ ಕೊಡಬೇಕು ಅಂತ ಹೇಳಿದ್ರು ಒಂದೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದೀವಿ ಹದಿನೈದು ಮಾಡ್ತೀವಿ ಹನ್ನೆರಡು ಪ್ಲಸ್ ಒಂದುವರೆ ನಮ್ಮ ನಮ್ಮ ಸರ್ಕಾರದಿಂದ ಒಂದೂವರೆ ಸಾವಿರ ರೂಪಾಯಿ ಒಂದು ಕ್ವಿಂಟಾಲ್ಗೆ ಬೇಡಿಕೆ ಬೇಕಾದಷ್ಟು ಇರ್ತಾವೆ ರೀ ನಮ್ಮ ಶಕ್ತಿ ಅನುಸಾರ ತಾನೇ ಕೊಡಬೇಕು ರಾಜ್ಯ ಸರ್ಕಾರದಿಂದ ಇದು ಎಮ್ ಎಸ್ ಪಿ ರೇಟ್ ಕೊಡೋದು ಕೇಂದ್ರ ಸರ್ಕಾರ ನಾವಲ್ಲ ಫಿಕ್ಸ್ ರೇಟ್ ಫಿಕ್ಸ್ ಮಾಡೋರು ಅವರು ಅವ್ರು ಫಿಕ್ಸ್ ಮಾಡಿರೋದಕ್ಕಿಂತ ರಾಜ್ಯ ಸರ್ಕಾರದ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯದ ಕೊಬ್ಬರಿ ಬೆಳೆಗಾರರಿಗೆ ತೆಂಗು ಬೆಳೆಗಾರರಿಗೆ ಒಂದೂವರೆ ಸಾವಿರ ರೂಪಾಯಿ ಹೆಚ್ಚಾಗಿ ಕೊಡ್ತಾ ಇದೆ ಮುಚ್ಚತಾರೆ ಇಲ್ಲ ನಾನು ಏನ್ ಸಲಹೆ ಕೊಟ್ಟಿದ್ದೀನಿ ಅಂತಂದ್ರೆ ಈಗ ಬೆಂಗಳೂರಿನ ಹೃದಯ ಭಾಗದಲ್ಲಿ ರೇಸ್ ಕೋರ್ಸ್ ಇದೆ ನೀವು ಅಲ್ಲಿಗೆ ಶಿಫ್ಟ್ ಮಾಡ್ರಪ್ಪ ಅಂತ ಹೇಳಿದ್ದೀನಿ ಅಷ್ಟೇ ತುಮಕೂರಿನಲ್ಲಿರ್ತಕ್ಕಂಥ ಸ್ಟಡ್ ಫಾರಮ್ ಇದೆಯಲ್ಲ ಅಲ್ಲಿಗೆ ಶಿಫ್ಟ್ ನೀವು ಅಲ್ಲಿ ಹೋಗಿ ಅಂತ ಹೇಳಿದ್ದೀನಿ ಅಲ್ಲಿ ನಾನ್ನೂರು ಎಕರೆ ಅಷ್ಟು ಜಮೀನಿದೆ ಅದರಲ್ಲೂ ನಿಮಗೆ ಒಂದು ಈಗ ಇಲ್ಲಿ ಎಂಬತ್ತು ಚಿಲ್ಲರೆ ಎಕರೆ ಇದೆ ಅಲ್ಲಿ ಕೊಡ್ತೀವಿ ಈಗ ಅಲ್ಲಿ ಹೋಗಿರಿ ಅಂತ ಹೇಳಿದ್ದೀನಿ ಟ್ವೀಟ್ ಮಾಡ್ಕೊಂಡಿದ್ರು ಸರ್ ಆ ಜಾಗದಲ್ಲಿ ಟೌನ್ಶಿಪ್ ಮಾಡ್ತೀವಿ ನಗರಾಭಿವೃದ್ಧಿ ಸಚಿವರು ಅವ್ರನ್ನೇ ಕೇಳಿ ನನಗ್ ಗೊತ್ತಿಲ್ಲ